ನಿಮ್ಮೊಳಗೆ ಬ್ರಹ್ಮಾಂಡದ ಆ ಒಂದು ಅನಂತ ಶಕ್ತಿ ಅಡಗಿದೆ. ಅದು ನೀವು ಏನ್ ಅನ್ಕೊಂಡಿದ್ದೀರಾ ಅದಕ್ಕಿಂತ 100 ಪಟ್ಟು 1000 ಪಟ್ಟಷ್ಟು ಶಕ್ತಿಯುತವಾಗಿದೆ. ಅಂದ್ರೆ ನಾನು ನಿಮ್ಮದೇ ಮನಸ್ಸಿನ ಸುಪ್ತ ಮನಸ್ಸಿನ ಶಕ್ತಿಯ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಸಬ್ಕಾನ್ಸಿಯಸ್ ಅಂದ್ರೆ ನಿನ್ನ ಅರಿವಿನ ಕೆಳಗಿರುವ ಶಾಂತವಾದರೂ ಅಸೀಮ ಶಕ್ತಿ ಹೊಂದಿರುವ ಒಂದು ಮನಸ್ಸು. ಇದರಲ್ಲಿ ನಿನ್ನ past memories, beliefs, habits, divine connection ಎಲ್ಲವೂ ಕೂಡ ಸ್ಟೋರ್ ಆಗಿರುತ್ತೆ. ಅರ್ಥ ಆಗ್ತಿದೆಯಲ್ಲ ನಿಮ್ಗೆ? ಅಂದ್ರೆ ಒಂದು ಸ್ಪಿರಿಚುವಲ್ ಇನ್ಸೈಟ್ ಅಲ್ಲಿ ನೋಡೋದಾದ್ರೆ ಈ ಒಂದು ಬ್ರಹ್ಮಾಂಡದ ಎನರ್ಜಿ, ಕ್ರಿಯೇಷನ್, ಇಂಟೆಲಿಜೆನ್ಸ್ ಎಲ್ಲವೂ ನಿನ್ನೊಳಗೆ ಪ್ರತಿಬಿಂಬಿತವಾಗಿದೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನೀವೇನ್ ಅನ್ಕೊಂಡಿದ್ದೀರಾ, ನಾನು ಬರೀ ಯೋಚನೆಗಳು, ನಾನು ಬರೀ ಥಾಟ್ ಅಷ್ಟೇ, ಆ ರೀತಿಯಾಗಿ ನಿಮ್ಮನ್ನ ನೀವು ಅಳಿತಿದ್ದೀರಾ. ಆದ್ರೆ ಸುಪ್ತ ಮನಸ್ಸು ಅಂದ್ರೆ ನಿನ್ನೊಳಗಿನ ಬ್ರಹ್ಮಾಂಡದ ಒಂದು ಪವರ್ ಸ್ಟೇಷನ್. ತಿಳಿತಾ ಇದೆಯಲ್ಲ? ನೀವು ಊಹೆನೂ ಮಾಡದಷ್ಟು, ನೀವು ಊಹೆನೂ ಮಾಡಕ್ಕಾಗಲ್ಲ, ಅಷ್ಟು ಶಕ್ತಿ ನಿಮ್ಮೊಳಗೆ ಆಲ್ರೆಡಿ ಇದೆ. ಆ ಒಂದು ಶಕ್ತಿಯನ್ನ ಆಕ್ಟಿವೇಟ್ ಮಾಡಿದ್ರೆ ನಿಜವಾಗ್ಲೂ ನೀವು ನಿಮ್ಮ ಜೀವನದ ಯಾವುದೇ ಗುರಿಯನ್ನು, ಹೆಲ್ತ್ ಇರ್ಬೋದು, ಮನಿ ಇರ್ಬೋದು, ರಿಲೇಶನ್ಶಿಪ್ ಅಥವಾ ಯಾವುದೇ ಸಕ್ಸಸ್ ಅನ್ನ ಎಫರ್ಟ್ಲೆಸ್ಲಿ ಪಡಿತೀರಾ. ತಿಳಿತಾ ಇದೆಯಲ್ಲ ನಿಮ್ಗೆ? ಅಂದ್ರೆ ಈಗ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಈಗ ಸುಪ್ತ ಮನಸ್ಸು ಅಂದ್ರೆ ತುಂಬಾ ಜನಕ್ಕೆ ಮತ್ತೆ ಕ್ವಶನ್ ಬರುತ್ತೆ, ಏನಿದು ಸುಪ್ತ ಅಂದ್ರೆ? ಹಿಡನ್ ಅಥವಾ ಲೇಟೆಂಟ್ ಅಂದ್ರೆ ನಿಮ್ಮ ಒಳಗೆ ಅಡಗಿರುವ ಮನಸ್ಸು. ಅದು ಶಾಂತವಾಗಿದ್ರು ಕೂಡ ಜೀವಂತವಾಗಿರುವ ಒಂದು ಅದ್ಭುತ ಶಕ್ತಿ. ಈಗ ಸುಪ್ತ ಮನಸ್ಸು ಅಂದ್ರೆ ನಾವೇ ಅರಿಯದ ಒಂದು ಸಬ್ ಕಾನ್ಶಿಯಸ್ ಫೀಲ್ಡ್. ಅಂದ್ರೆ ಈಗ ನಮ್ಗೆ ನಂಬಿಕೆಗಳಿದೆಯಲ್ವಾ, ಎಮೋಷನ್ ಇದೆಯಲ್ವಾ, ಸಂಸ್ಕಾರಗಳು, ಇಂಪ್ರೆಷನ್ಸ್ ಇದೆಯಲ್ವಾ, ಹಾಗೇನೆ ಒಂದು ಡಿವೈನ್ ಕನೆಕ್ಷನ್ ಇದೆಯಲ್ಲ, ಎಲ್ಲವೂ ಕೂಡ ಇದ್ರಲ್ಲಿ ಅಡಗಿರುವಂತದ್ದು. ನೀವು ಅನ್ಕೊಬೋದು, ಇದು ನನ್ ಕಾಣ್ತಾ ಇಲ್ವಲ್ಲ, ಜಸ್ಟ್ ಎಕ್ಸ್ಪೀರಿಯನ್ಸ್ ನ ಮಾಡ್ತಿದ್ದೀನಲ್ಲ. ಹೌದು, ಅದು ಕಾಣೋದಿಲ್ಲ, ಆದ್ರೆ ಎಲ್ಲವನ್ನು ಕೂಡ ಅದು ಕಂಟ್ರೋಲ್ನ ಮಾಡ್ತಾ ಇರುತ್ತೆ, ನಿಯಂತ್ರಿಸುತ್ತಿರುತ್ತೆ. ಅಂದ್ರೆ it's works 24/7. ಈಗ ಒಂದು ಎಕ್ಸಾಂಪಲ್ ನ ನೋಡೋದಾದ್ರೆ, ಈಗ ಸಮುದ್ರದ ಮೇಲೆ ಅಲೆಗಳು ಓಡಾಡ್ತಾ ಇರುತ್ತಲ್ವಾ, ಅಲೆಗಳು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಚಲಿಸ್ತಾನೆ ಇರುತ್ತೆ. ಆದ್ರೆ ಸಮುದ್ರ ಯಾವಾಗ್ಲೂ ಕೂಡ ಶಾಂತವಾಗಿರುತ್ತೆ. ಅಂದ್ರೆ ಆಳದಲ್ಲಿ, ಅದರ ಆಳದಲ್ಲಿ ಅಪಾರ ಶಕ್ತಿ ಇರುತ್ತೆ. ಅದೇ ರೀತಿ ಸುಪ್ತ ಮನಸ್ಸು ಕೂಡ ನಿನ್ನೊಳಗೆ ಬ್ರಹ್ಮಾಂಡದ ಆ ಒಂದು ನಿಗೂಢ ಶಕ್ತಿ ಇದೆ. ತಿಳಿತಲ್ಲ? ಈ ಬ್ರಹ್ಮಾಂಡದಲ್ಲಿ ಎಲ್ಲಾ ಶಕ್ತಿ ಅದರಲ್ಲಿ ಅಡಗಿದೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ವಿಜ್ಞಾನನೂ ಕೂಡ ಹೇಳುತ್ತೆ, ನಿನ್ನೊಳಗಿನ ಎನರ್ಜಿ, ಫ್ರೀಕ್ವೆನ್ಸಿ, ಬ್ರಹ್ಮಾಂಡದ ಕಾಸ್ಮಿಕ್ ವೈಬ್ರೇಷನ್ ಒಂದೇ ಫ್ರೀಕ್ವೆನ್ಸಿಯಲ್ಲಿ ಆಪರೇಟ್ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಅರ್ಥ ಮಾಡ್ಕೊಬೇಕು, ನಿನ್ನೊಳಗಿನ ಮನಸ್ಸು ನಿಶಬ್ದವಾದಾಗ ಅದು ಬ್ರಹ್ಮಾಂಡದ ಶಕ್ತಿಯ ಫ್ರೀಕ್ವೆನ್ಸಿಗೆ ಸಿಂಕ್ರನೈಸ್ ಆಗುತ್ತೆ. ಅದನ್ನ ಅಲೈನ್ಮೆಂಟ್ ವಿತ್ the universe ಅಂತಾನೂ ಕೂಡ ಹೇಳ್ತಾರೆ. ಅಂದ್ರೆ ನಿಮ್ಮ ಒಳಗೆ ಇನ್ನರ್ ಯೂನಿವರ್ಸ್ನ ಆಕ್ಟಿವೇಟ್ನ ಮಾಡಿದಾಗ ಔಟರ್ ಯೂನಿವರ್ಸ್ ಅಲ್ಲಿ ಅದು ಅಲೈನ್ಮೆಂಟ್ ಆಗುತ್ತೆ. ನೀನು ನಿನ್ನ ಆಲೋಚನೆಗಳ ಮೂಲಕ ಆ ಒಂದು ಥಾಟ್ ವೈಬ್ರೇಷನ್, ಅದೇ ಶಕ್ತಿಯನ್ನ ಹೊರಗೆ ರಿಯಾಲಿಟಿಯಾಗಿ ಪ್ರೊಜೆಕ್ಟ್ನ ಮಾಡ್ತಾ ಇರ್ತೀರಾ. ಅಂದ್ರೆ ನಿಮ್ಮ ಇನ್ನರ್ ಪ್ರೊಜೆಕ್ಷನ್ ಏನಿದೆ, ನೀವು ಏನನ್ನ ಪಡಿಬೇಕು ಅಂತಿದ್ದೀರಾ ಬ್ರಹ್ಮಾಂಡದಿಂದ, ಹೊರಗಿನ ಬ್ರಹ್ಮಾಂಡದಿಂದ. ಸೊ ನೀವು ನಿಮ್ಮ ಒಳಗಿನ ಬ್ರಹ್ಮಾಂಡದಿಂದ ನೀವು ಕನೆಕ್ಟ್ನ ಮಾಡ್ಕೋಬೇಕು ವಿಜುವಲೈಸ್ನ ಮುಖಾಂತರ, ಅಫರ್ಮೇಷನ್ನ ಮುಖಾಂತರ. ತಿಳಿತಾ ಇದೆಯಲ್ಲ? ಅಂದ್ರೆ ಇಲ್ಲಿ ನೀವು ಪ್ರೊಜೆಕ್ಟ್ನ ಮಾಡ್ತಾ ಮಾಡ್ತಾ ಅದು ಕ್ರಿಯೇಟ್ ಆಗುತ್ತೆ. ಅಂದ್ರೆ ಆ ಒಂದು ಬ್ರಹ್ಮಾಂಡ ನಿನ್ನೊಳಗೆ ಇದೆ. ನಿನ್ನೊಳಗಿನ ಶಕ್ತಿ ಬ್ರಹ್ಮಾಂಡವನ್ನ ಕಮಾಂಡ್ ಮಾಡುತ್ತೆ. That's why you are the universe, you are the inner universe, you are connecting with the outer universe. ತಿಳಿತಾ ಇದೆಯಲ್ಲ ನಿಮ್ಗೆ? ನೀವು ಅಂದ್ಕೊಳ್ಳೋದಕ್ಕಿಂತ 100 ಪಟ್ಟು ಶಕ್ತಿಶಾಲಿ ಆಗಿದ್ದೀರಾ. ಆದ್ರೆ ನೀವೇನ್ ಮಾಡ್ತಿದ್ದೀರಾ ಗೊತ್ತಾ? ನಿಮ್ಮನ್ನ ನೀವು ಲಿಮಿಟೇಷನ್ ಅಲ್ಲಿ ನೋಡ್ತಾ ಇದ್ದೀರಾ. ನಾನು ಸಣ್ಣವನು, ನನಗೆ ಆಗೋದಿಲ್ಲ, ರಿಸೋರ್ಸ್ ಇಲ್ಲ. ಆದ್ರೆ ನಿಜವಾದ ಶಕ್ತಿ, ನಿನ್ನ ಶಕ್ತಿ ಇನ್ಫಿನೈಟ್ ಕಾನ್ಸಿಯಸ್ನೆಸ್ ಆಗಿದೆ. ನೀನು ನಿನ್ನ ನಂಬಿಕೆಯನ್ನ ಬದಲಾಯಿಸಿದ್ರೆ, ಅಂದ್ರೆ ನಿನ್ನ ಹಳೇದ್ ಏನಿದೆ ಅದನ್ನೆಲ್ಲದನ್ನು ಬಿಟ್ಟು, ಎಸ್ ನಾನು ಸಕ್ಸಸ್ಫುಲ್ ಆಗ್ತೇನೆ, ಎಸ್ ನಾನು ಪಾಸಿಬಲ್ ಇದೆ ನನಗೆ, ಎಲ್ಲದನ್ನು ಕೂಡ ನಾನು ಪಡಿತೇನೆ, ಈ ರೀತಿಯಾಗಿ ಇನ್ನರ್ ಅಲೈನ್ಮೆಂಟ್ ನ ಮಾಡಿದಾಗ ಹೊರಗಿನ ಬ್ರಹ್ಮಾಂಡದಿಂದ ನೀವು ಎಲ್ಲದನ್ನು ಕೂಡ ಪಡಿತೀರಾ. ಅರ್ಥ ಆಗ್ತಿದೆಯಲ್ಲ? ನಿನ್ನ ರಿಯಾಲಿಟಿಗೂ ಕೂಡ ಚೇಂಜ್ ಆಗುತ್ತೆ, ನಿನ್ನ ರಿಯಾಲಿಟಿ ಕೂಡ ಚೇಂಜ್ ಆಗುತ್ತೆ. ಹಾಗಾಗಿ ನೀವೇನ್ ಅನ್ಕೊಂಡಿದ್ದೀರಾ, ಅರ್ಥ ಆಗ್ತಿದೆಯಲ್ಲ? ನೀವು ಕೇವಲ 100 ಪಟ್ಟು ಅಂತ ನಾನು ಹೇಳ್ತಾ ಇದ್ದೀನಿ, ಆದ್ರೂ ಕೂಡ ಅದು ಅನಂತ, ಇನ್ಫಿನೈಟ್ ಪವರ್. ತಿಳಿತಾ ಇದೆಯಲ್ಲ ನಿಮ್ಗೆ? ಅಂದ್ರೆ ಅನಂತ ಪಟ್ಟು ಶಕ್ತಿಶಾಲಿ ಆಗಿದೆ. ಆ ಅನಂತ ಶಕ್ತಿ ನಿನ್ನ ಸುಪ್ತ ಮನಸ್ಸಿನಲ್ಲಿ ನಿಶ್ಚಲವಾಗಿ ಕುಳಿತಿದೆ. ಕೇವಲ ಜಾಗೃತಿಯ ಕೀಲಿ ಬೇಕು. Just you need a key. ಅರ್ಥ ಆಗ್ತಿದೆಯಲ್ಲ? ಅದನ್ನ ಇನ್ನರ್ ಆಕ್ಟಿವೇಟ್ನ ಮಾಡಲು, ಅಂದ್ರೆ ನಿಮ್ಮ ಸುಪ್ತ ಮನಸ್ಸನ್ನ ನೀವು ರೀಪ್ರೋಗ್ರಾಮಿಂಗ್ನ ಮಾಡಿ, ಆಕ್ಟಿವೇಟ್ನ ಮಾಡಿ. ತಿಳಿತಾ ಇದೆಯಲ್ಲ ನಿಮ್ಗೆ? ಸೊ ಇಲ್ಲಿ ಇದನ್ನ ನೀವು ಮಾಡ್ಬೇಕು. ಸೊ ಸುಪ್ತ ಮನಸ್ಸನ್ನ ಆಕ್ಟಿವ್ ಮಾಡೋದು ಹೇಗೆ? ನೀವು ಸ್ಟಿಲ್ನೆಸ್ನ ಪ್ರಾಕ್ಟೀಸ್ನ ಮಾಡಿ, ಮೆಡಿಟೇಷನ್ನ ಮಾಡಿ, affirmation ಮಾಡಿ. ಅಂದ್ರೆ ಇಲ್ಲಿ ನಿಮ್ಮ ಮೈಂಡ್ ಕಾಮ್ ಆದಾಗ ಸಬ್ ಕಾನ್ಸಿಯಸ್ ಆಕ್ಸೆಸ್ ಆಗುತ್ತೆ, ಆಕ್ಟಿವೇಟ್ ಆಗುತ್ತೆ. Or else you just do breath work, then do affirmation. ನಾನು ಶಕ್ತಿಶಾಲಿಯಾಗಿದ್ದೇನೆ, ನಾನು ಸಮೃದ್ಧಿಯಾಗಿದ್ದೇನೆ, ನಾನು ಎಲ್ಲದನ್ನು ಪಡೆಯಬಲ್ಲೆ, I am a successful person. ಈ ರೀತಿಯಾಗಿ ನೀವು ಹೇಳ್ತಾ ಹೇಳ್ತಾ ಹೋಗೋದು, ವಿಜುವಲೈಸ್ನ ಮಾಡೋದು. ಅರ್ಥ ಆಗ್ತಿದೆಯಲ್ಲ? ಅಫರ್ಮ್ನ ಕೂಡ ಮಾಡಿ, ಹಾಗೆ ವಿಜುವಲೈಸೇಷನ್ ಕೂಡ ಮಾಡಿ. ಹೇಗೆ? ನನ್ನೊಳಗೆ ಬ್ರಹ್ಮಾಂಡದ ಶಕ್ತಿ ಹರಿಯುತ್ತಿದೆ, ಈ ರೀತಿಯಾಗಿ ರಿಪೀಟ್ನ ಮಾಡೋದು, ಅದನ್ನ ವಿಜುವಲೈಸ್ನ ಮಾಡೋದು, ಅದನ್ನ ರಿಪೀಟೆಡ್ ಅಫರ್ಮೇಷನ್ಗಳ ಮುಖಾಂತರ. ತಿಳಿತಲ್ಲ ನಿಮ್ಗೆ? ಅಂದ್ರೆ ಫೇತ್ ಇನ್ ಇನ್ನರ್ ಡಿವೈನಿಟಿ, ನಿನ್ನೊಳಗಿನ ಶಕ್ತಿ ಏನಿದೆ, ದೈವ ಏನಿದೆ, ಅದನ್ನ ಅರಿಬೇಕು ನೀವು. ಆ ಒಂದು ಶಕ್ತಿ ನಿನ್ನ ಜೀವನದ ಎಲ್ಲ ಆಯಾಮಗಳಲ್ಲೂ ಕೂಡ ಆ ಒಂದು ಲೈಟ್, ಬೆಳಕು ಅಂತ ಏನ್ ಹೇಳ್ತೀವಿ ಅದನ್ನ ತಂದ್ಕೊಡುತ್ತೆ. ತಿಳಿತಾ ಇದೆಯಲ್ಲ? ನೀವು ಅರ್ಥ ಮಾಡ್ಕೋಬೇಕು, ನಿಮ್ಮ ಸೂಪರ್ ಪವರ್ ನಿಮ್ಮ ಒಳಗೆ ಇದೆ, ಅದು ಸುಪ್ತವಾಗಿದೆ, ಸಬ್ ಕಾನ್ಸಿಯಸ್ ನಲ್ಲಿ ಇದೆ. ತಿಳಿತಲ್ವಾ? ನೀವು ಏನ್ ಅನ್ಕೊಂಡಿದ್ದೀರಾ ಅದಕ್ಕಿಂತ 100 ಪಟ್ಟು, 1000 ಪಟ್ಟು ಅನಂತ ಶಕ್ತಿಶಾಲಿ ಆಗಿದ್ದೀರಾ. When you believe, feel and align, so ನೀವು ಆ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿ ಮಿರಾಕಲ್ಸ್ನ ನಿನ್ನ ರಿಯಾಲಿಟಿಲಿ ತರ್ತೀರಾ. ಅಂದ್ರೆ ಮಿರಾಕಲ್ಸ್ ನಿನ್ನ ರಿಯಾಲಿಟಿ ಆಗಿ ಹೊರಹೊಮ್ಮುತ್ತೆ. So I just wish you all good. Thank you so much. ಈ ಒಂದು ವಿಡಿಯೋ ಹೇಗನ್ನಿಸ್ತು ನೀವು ಕಾಮೆಂಟ್ನಲ್ಲಿ ತಿಳಿಸಿ. Love you all, take care.